ನಾವು ಒಬ್ಬರು ಇದ್ದೀವಿ ಅನ್ನೋದೇ ತುಂಬ ಖುಷಿ. ಮತ್ತು ನನ್ನ ಒಂದು ಸಿನಿ ಕೆರಿಯರಲ್ಲಿ ಒಂದು ಮಿಸ್ಟರ್ ಅಂಡ್ ಮಿಸ್ಸಸ್ ರಾಮಾಚಾರಿ, ರಾಜ್ಕುಮಾರ, ಆ ಥರ ಒಂದು ಸಾರಥಿ, ಆ ಥರ ಒಂದು ದೊಡ್ಡ ಮೈಲಿಗಲ್ಲಿ ಇದು ಅದಕ್ಕಿಂತ ಒಂದು ದೊಡ್ಡ ಮೈಲಿಗಲ್ಲು ಚಿತ್ರ. ಖುಷಿ ಆಗುತ್ತೆ.
ಈ ಕಾಟೇರ ಅನ್ನೋ ಸಿನಿಮಾ ಇತ್ತೀಚೆಗೆ ಬಂದಂತ ಸಿನಿಮಾಗಳಲ್ಲಿ ಜನಗಳನ್ನ ಥಿಯೇಟರ್ಗೆ ತುಂಬಿಸುವಂತಹ ಕೆಲಸ ಮಾಡಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಖುಷಿ ಆಗುತ್ತೆ. ಯಾಕೆಂದ್ರೆ ಯಾವಾಗಲೂ ಕೇಳೋರು, ಕನ್ನಡ ಇಂಡಸ್ಟ್ರಿ ಕೊರೋನಾ ಬಂದಮೇಲೆ ಆ್ಯಕ್ಚುಲಿ ಸಿನಿಮಾನೇ ಇಲ್ಲ ಅನ್ನೋ ರೇಂಜಿಗೆ ಬಂದಿತ್ತು. ಅದಾದಮೇಲೆ ಕೊರೋನಾ ಆದಮೇಲೆ ನಮ್ಮದು ರಾಬರ್ಟ್ ಬಂತು, ಬಂತು. ಅದಾದಮೇಲೆ ಒಂದು ಸ್ವಲ್ಪ ಓಕೆ ಇಂಡಸ್ಟ್ರಿ ಇದೆ ಅನ್ನೋದು ಒಂದು ಇದಿತ್ತು. ಅದಾದಮೇಲೆ ಒಂದಷ್ಟು ಸಿಂಗಲ್ ಸ್ಕ್ರೀನ್ಗಳೆಲ್ಲ ಹೋಗಿತ್ತು. ಕಾಟೇರ ಬಂದಮೇಲೆ ಎಷ್ಟೋ ಸಿಂಗಲ್ ಸ್ಕ್ರೀನ್ ಓಪನ್ ಆಗಿದೆ. ಎಷ್ಟೋ ಸಿಂಗಲ್ ಸ್ಕ್ರೀನಿಂದ ಸಿನಿಮಾಗಳು ಸಿಂಗಲ್ ಸ್ಕ್ರೀನ್ ಬಂದಿರೋದ್ರಿಂದ ಈ ಸಿನಿಮಾಯಿಂದ ಸಿಂಗಲ್ ಸ್ಕ್ರೀನ್ ಓಪನ್ ಆಗಿದೆ.
Prakash ಅವರು ಸಾಕಷ್ಟು ಹಿಟ್ ಸಿನಿಮಾಗಳಿಗೆ ಭಾಗವಾಗಿರ್ತಾರೆ. ಕಾಟೇರ ಎಷ್ಟು ಸ್ಪೆಷಲ್ ಅನ್ಸುತ್ತೆ?
ಕಾಟೇರ ಸ್ಪೆಷಲ್ ಏನಿಲ್ಲ ಸರ್, ನಾವು ಅದ್ರೊಳಗಡೆ ಒಂದು ಪುಟ್ಟ ಇದು ಅಷ್ಟೇ. ಕಾಟೇರನೇ ದೊಡ್ಡದು ಅಷ್ಟೇ, ದೊಡ್ಡ ಸ್ಪೆಷಲ್.
ಅಲ್ಲ, ಮಾಡೋ ಸಿನಿಮಾಗಳೆಲ್ಲ ಸಾಕಷ್ಟು ಹಿಟ್ ಆಗಿದೆ, ಇದೊಂದು ಸ್ಪೆಷಲ್ ಅನ್ನಿಸ್ಬೇಕಲ್ವ ಏನೇ ಆದ್ರೂ ಅಂತ.
ಸ್ಪೆಷಲ್ ಏನಿಲ್ಲ, ಎಲ್ಲ ಸಿನಿಮಾನು ಸ್ಪೆಷಲ್ಲೇ. ಆದರೆ ಇದು ಒಂದು ರೈತರ ಸಿನಿಮಾ, ಮತ್ತು ನಾನು ರೈತರ ಕುಟುಂಬದಿಂದ ಬಂದಿರೋನು, ನಾನು ರೈತರ ಕೆಲಸ ಮಾಡಿರೋನು, ಹಂಗಾಗಿ ಇದು ನನಗೆ ಸ್ಪೆಷಲ್.
ಓಕೆ, ನೀವೆಲ್ಲ ನನಗೆ ಸಿಗದೇ ಇರೋ ಕಾರಣ ದರ್ಶನ್ ಸರ್ಗೆ ಮೊನ್ನೆ ನಡೆದಂತ 25 ವರ್ಷದ ಒಂದು ಸಂಭ್ರಮಾಚರಣೆ ಮತ್ತೆ ಬರ್ಡೇ ಬಗ್ಗೆ ವಿಶ್ ಮಾಡಾಗಿದ್ರೆ ನೀವು ವಿಶ್ ಮಾಡ್ಬೋದು.
Happy birthday dboss. ಮತ್ತು 25 ವರ್ಷ ನೀವು ಇಂಡಸ್ಟ್ರಿನ ರೂಲ್ ಮಾಡ್ಕೊಂಡು ಬಂದಿದ್ದೀರಾ. ಮತ್ತು ಇನ್ನೂ 25 ವರ್ಷ ಇಲ್ಲ 50 ವರ್ಷ, 75 ವರ್ಷ ಹಿಂಗೆ ರೂಲ್ ಮಾಡಿ, ಮತ್ತು ನಿಮ್ಮ ಜೊತೆ ನಮ್ಮನ್ನೊಮ್ಮೆ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ. ಅದೇ ಥರ ನಮ್ಮನ್ನು ಕರ್ಕೊಂಡು ಹೋಗಿ, ನಾವು ಎಷ್ಟು ಕಷ್ಟ ಆಗುತ್ತೆ ಅಷ್ಟು ಕಷ್ಟಪಟ್ಟು ನಿಮ್ಮ ಸಿನಿಮಾಗಳ ಕೆಲಸ ಮಾಡ್ತೀವಿ. Thank you, all the best.
Thank you, thank you very much sir.